ನಾವು ಮಹಾತ್ಮ ಗಾಂಧಿ ಹೇಳಿದಂತಹ ರಾಮನ ಭಕ್ತರು, ನಾವು ಕೂಡ ರಾಮನ ಭಂಟರೇ, ಅದರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ. ಆದ್ರೆ BJP ಏನು Rama ರಾಜಕೀಯ ಮಾಡ್ತಾ ಇದೆಯಲ್ಲ, ಇದು ಸರಿಯಲ್ಲ. ನಾವು ಮಹಾತ್ಮ ಗಾಂಧೀಜಿಯವರು ಹೇಳಿದಂತಹ ರಾಮನ ಭಕ್ತರಾಗಿರ್ತೀವಿ. ಮಹಾತ್ಮ ಗಾಂಧೀಜಿಯವರು ರಘುಪತಿ ರಾಘವ ರಾಜಾರಾಮ್ ಅಂತ ಭಜಿಸ್ತಾ ಇದ್ರು. ಅವರು ಸಾಯೋವಾಗ್ಲೂ ಕೂಡ ಹೇ ರಾಮ್ ಅಂತಾನೆ ಜೀವವನ್ನ ಬಿಟ್ಟಂತಹ ಮಹಾತ್ಮ ಗಾಂಧಿ ಅವರು. BJP ರಾಮನ ಹೆಸರಲ್ಲಿ ರಾಜಕೀಯ ಮಾಡ್ತಾ ಇದೆ. Congress ಮಹಾತ್ಮ ಗಾಂಧಿ ಹೇಳಿದಂತಹ ರಾಮಾಯಣದ ರಾಮನನ್ನ ಪೂಜಿಸುತ್ತೆ, ಆದ್ರೆ BJP ಹೇಳಿದ ರಾಮನನ್ನ ಅಲ್ಲ ಅನ್ನುವಂತ ನಿಟ್ಟಿನಲ್ಲಿ ನಿನ್ನೆ CM Siddaramaiah ಸಾಮಾಜಿಕ ಜಾಲತಾಣ ಎಕ್ಸ್ ಮೂಲಕ ಕುಟುಕಿದ್ರು. ನಾವು ಮಹಾತ್ಮ ಗಾಂಧೀಜಿಯವರು ಹೇಳಿದಂತಹ ರಾಮನ ಭಕ್ತರೇ ಹೊರತು BJP ಹೇಳಿದ ರಾಮನನ್ನ ಪೂಜೆ ಮಾಡುವುದಿಲ್ಲ. ಗಾಂಧೀಜಿಯವರು ರಘುಪತಿ. ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಟ್ವೀಟ್ಗೆ ಈಗ ಯತ್ನಾಳ್ ಅವರು ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಹಾಗಾದ್ರೆ? ಚುನಾವಣಾ ಹಿಂದೂ ಹಾಕಬೇಡಿ ಸಿದ್ದರಾಮಯ್ಯನವರೇ, ಚುನಾವಣಾ ಹಿಂದೂ ಹಾಕಬೇಡಿ. ಗಾಂಧೀಜಿಯವರು ಗೋಹತ್ಯೆ ನಿಷೇಧ ಮಾಡಿ ಅಂತ ಹೇಳಿದ್ರು, ಮಾಡಿದ್ದೀರಾ? ಮಾಡಿಲ್ಲ. 1926ರ ಸಂದರ್ಭದಲ್ಲೇ ಮೈಸೂರು ಸರ್ಕಾರ ಏನು ಗೋಹತ್ಯೆ ನಿಷೇಧ ಜಾರಿಗೊಳಿಸಬೇಕು ಅಂತ ಮಹಾತ್ಮ ಗಾಂಧೀಜಿಯವರು ಅವಾಗ್ಲೇ ಹೋರಾಟವನ್ನ ಮಾಡಿದ್ರು. ಆ ಮಾತನ್ನ ಯಾಕೆ ಪಾಲಿಸ್ತಾ ಇಲ್ಲ ನೀವು? ಗಾಂಧೀಜಿಯವರು ಹೇಳಿದ ಮಾತನ್ನೆಲ್ಲ ಕೇಳ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಇದನ್ನ ಯಾಕೆ ಕೇಳ್ತಾ ಇಲ್ಲ? ಗಾಂಧಿಯವರು ಗೋಹತ್ಯೆಯನ್ನ ನಿಷೇಧ ಮಾಡಿ ಅಂತ ಹೇಳಿದ್ರು, ಮಾಡಿದ್ರಾ? ಮಾಡ್ತಾ ಇಲ್ಲ. Congress ನ ವಿಸರ್ಜಿಸಿ ಅಂತಾನು ಕೂಡ ಹೇಳಿದ್ರು, ಅದನ್ನ ಫಸ್ಟ್ ನೀವು ಪಾಲಿಸಿ ಅನ್ನುವಂತ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯನವರ ಟ್ವೀಟ್ಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಿಳಿದಿದ್ದಾರೆ ಅಂತಾನೆ ಹೇಳ್ಬೋದು. ಸಿದ್ದರಾಮಯ್ಯನವರಿಗೆ ಸವಾಲನ್ನ ಹಾಕಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಎಸ್, ಗಾಂಧಿಯವರು ಗೋಹತ್ಯೆ ನಿಷೇಧವನ್ನ ಮಾಡಿ ಅಂತ ಯಾವಾಗ್ಲೂ ಅಂದ್ರೆ ಈ ಹಿಂದೆನೆ ಎಷ್ಟೋ ಬಾರಿ ಹೇಳಿದ್ದಾರೆ, ಅದಕ್ಕೆ ಹೋರಾಟವನ್ನು ಕೂಡ ಮಾಡಿದ್ದಾರೆ. 1926ರ ಸಂದರ್ಭದಲ್ಲೇ ಗೋಹತ್ಯೆ ನಿಷೇಧ ಮಾಡಿ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಹೋರಾಟವನ್ನ ಮಾಡಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾರೊಬ್ರು ಪಾಲಿಸ್ತಾ ಇಲ್ಲ. ನಿಮ್ಮದೇ ಸರ್ಕಾರ ಇದೆ, ಅದನ್ನು ಮಾಡ್ಬೋದಲ್ವಾ ನೀವು? ಗೋಹತ್ಯೆ ನಿಷೇಧ ಮಾಡಿ ಅನ್ನುವಂಥ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯನವರ ಟ್ವೀಟ್ಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಎರಡೇ ವಾಕ್ಯದಲ್ಲಿ ಸೈಲೆಂಟ್ ಆಗೋ ರೀತಿಯಲ್ಲಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಇದಕ್ಕೆ ಉತ್ತರ ಏನ್ ಕೊಡ್ತಾರೆ ಸಿಎಂ ಸಿದ್ದರಾಮಯ್ಯನವರು ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ. ಒಟ್ಟಾರೆಯಾಗಿ ರಾಮನ ಹೆಸರಲ್ಲಿ ರಾಜಕೀಯ ಜೋರಾಗಿಯೇ ನಡೀತಾ ಇದೆ. ಪ್ರಾಣ ಪ್ರತಿಷ್ಠಾಪನೆ ಆಗೋಯ್ತು. ಇತ್ತ India ಮೈತ್ರಿಕೂಟದ ನಾಯಕರು ಮಾತ್ರ ಯಾರೊಬ್ರು ಕೂಡ ಹಾಜರಾಗ್ಲಿಲ್ಲ. ಆದ್ರೆ ಈಗ Rama ರಾಜಕೀಯ ಮಾತ್ರ BJP ಹಾಗೆ Congress ನಡುವೆ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಈ ಟ್ವೀಟ್ಗೆ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿರುವಂತಹ ಟ್ವೀಟ್ಗೆ CM Siddaramaiah ನವರು ಏನ್ ರಿಯಾಕ್ಟ್ ಮಾಡ್ತಾರೆ, ಯಾವ ರೀತಿ ಹರಿಹಾಯ್ತಾರೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ.